ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತಿನ ದಿನ ವಿಶೇಷವಾಗಿ ಗೃಹೋಪಯೋಗಿ ವಸ್ತುವಾಗಿ ಬಳಸ್ತಕ್ಕಂಥ ಒಂದು ಸಸ್ಯದ ಬಗ್ಗೆ ಹೇಳೋದಕ್ಕೆ ಬಂದಿದ್ದೀನಿ. ಸೊ ನೋಡಿ, ನಾವು ಬೆಳಗ್ಗೆ ಪ್ರತಿದಿನ ಉಪಯೋಗಿಸ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ಏನೋ ದಿನನಿತ್ಯದ ಕೆಲಸದಲ್ಲಿ ಮನೆ ಕಸ ಹೊಡೆಯೋದು, ಹೊರಗಡೆ ಕಸ ಹೊಡೆಯೋದು. ಸೊ ಅದಕ್ಕೋಸ್ಕರನೇ ಈ ಒಂದು ಪರಕೆ ಕಡ್ಡಿ, ಅಂದರೆ ಇದು ಅಂಚಿ ಹುಲ್ಲು ಅಂತ ಇದ್ರ ಹೆಸರು. ಸೊ ಅಂಚಿ ಹುಲ್ಲಲ್ಲಿ ಈ ಥರ ಉದ್ದನೆಯಾಗಿ ಬೆಳೆದು, ಸೊ ನೋಡಿ ನೋಡ್ಬೋದು ನೀವು, ಇದು ಅಂಚಿ ಹುಲ್ಲು ಕಾಡುಗಳಲ್ಲಿ ಬೆಳೀತದೆ. ಸೊ ಇದರಲ್ಲಿ ಹೀಗೇ ಬಂದು ಕುಚ್ಚಾಗಿ ಹೊಡೆದಿರ್ತದೆ. ಸೊ ನೋಡ್ಬೋದು ನೀವು ಸ್ನೇಹಿತರೆ. ಸೊ ಇದನ್ನು ಕಟ್ ಮಾಡ್ಕೊಂಡು ಸೊ ಬಿಸಿಲಲ್ಲಿ ಒಣಗಿಸಿ, ಸೊ ಅದರಲ್ಲಿ ಉದುರೋ ಅಂಥ ಇದನ್ನು ಎಲ್ಲ ಕೊಡವಿ ನಮ್ಮ ಏನೋ ಗೃಹಿಣಿ ಮಹಿಳೆಯರು ಸೊ ಇದನ್ನು ಪೊರಕೆ ಥರ ಪೊರಕೆ ಮಾಡಿ ಯೂಸ್ ಮಾಡ್ತಾರೆ. ಸೊ ನೋಡಿದ್ರಲ್ಲ, ಇದನ್ನು ಹಂಚಿ ಪೊರಕೆ ಅಂತಾರೆ. ಇತ್ತೀಚಿನ ದಿನಗಳಲ್ಲಿ ಇದನ್ನು ಏನೋ ಈ ಒಂದು ಹಳ್ಳಿಗಾಡಲ್ಲಿ ಉಪಯೋಗಿಸ್ತಾರೆ. ಸೊ ಇವತ್ತಿನ ದಿನಗಳಲ್ಲಿ ಸಿಟಿ ಕಡೆ ಎಲ್ಲ ಈ ಬಾಂಬೆ ಪೊರಕೆ ಅಂತ ಬಂದಿದ್ದಾವೆ, ಯಾವುದು ಮಂಕಿ ತ್ರಿಬಲ್ ಫೈ ಅಂತ ಹೇಳ್ತಾರಲ್ಲ, ಸೊ ಅದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾರೆ. ಯಾಕಂದರೆ ಇದನ್ನು ಕಾಡಲ್ಲೋಗಿ ಆರಿಸ್ಬೇಕು, ಸೊ ಅದನ್ನು ಒಣಗಿಸ್ಬೇಕು, ಒಣಗಿಸಿ ಅದನ್ನು ನೀಟಾಗಿ ಒಂದು ಬೈಪರ್ಕೇಷನ್ ಮಾಡಬೇಕು, ದೊಡ್ಡದು ಚಿಕ್ಕದು ಅಂತನ. ಸೊ ಅಷ್ಟೊಂದು ಸಮಯ ಇಲ್ಲದೆ ಇರೋದ್ರಿಂದ ಸೊ ಎಲ್ಲರೂ ಇತ್ತೀಚಿನ ದಿನಗಳಲ್ಲಿ ಅಂಗಡಿಗಳ ಸಿಗ ಅಂಗಡಿಗಳಲ್ಲಿ ಸಿಗ್ತಕ್ಕಂಥ ಒಂದು ಪೊರಕೆಗೆ ಮೊರೆ ಹೋಗ್ತಾ ಇದ್ದಾರೆ. ಸೊ ನೋಡ್ಬೋದು ಸ್ನೇಹಿತರೆ, ಅದೇನೇ ಇರಲಿ, ಸೊ ಇದು ಹಂಚಿ ಕಡ್ಡಿ, ಹಂಚಿ ಹುಲ್ಲು. ಮತ್ತು ಇನ್ನೊಂದು ವಿಷಯ ಪ್ರಮು ಹೇಳ್ಬೇಕಂದ್ರೆ ಸ್ನೇಹಿತರೆ, ಮಕ್ಕಳಿಗೆ ದೃಷ್ಟಿಯಾಗಿರುತ್ತಲ್ಲ, ಸೊ ಯಾವಾಗಲೂ ಅಳ್ತಾ ಇರುತ್ತಲ್ಲ, ಸೊ ಅಂಥ ಸಂದರ್ಭಗಳಲ್ಲಿ ಇದೇ ಕಡ್ಡಿ, ಇದೇ ಕಡ್ಡಿಗಳನ್ನ ಬೆಂಕಿ ಹಚ್ಚಿ ನಿವುಳಿಸಿ, ಸೊ ಒಂದು ಮೂಲೆಯಲ್ಲಿಟ್ಟು ಅದನ್ನು ಸುಟ್ಟು ಅನಂತರ ಅದರ ಒಂದು ಬೂದಿನ ಹಣೆಯಲ್ಲಿಡ್ತಾರೆ. ಸೊ ಇದು ಇದರ ಒಂದು ವಿಶೇಷತೆ ಅಂತ ಹೇಳಿ ಹೇಳ್ಬೋದು. ಸೊ ಇದನ್ನು ದೃಷ್ಟಿ ತೆಗೆಯೋದಕ್ಕೆ ಅಂತಲೇ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾರೆ. ಓಕೆ ಸ್ನೇಹಿತರೆ, ನಮ್ಮ ಒಂದು ಮಾಹಿತಿ ಬಗ್ಗೆ ತಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಯಾರು ಇಲ್ಲಿನವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.